ಮತಕಳ್ಳತನದ ಬಗ್ಗೆ ಮತಕಳ್ಳತನದ ಬಗ್ಗೆ ರಾಹುಲ್ ಗಾಂಧಿ ಮಾತಾಡ್ತಾ ಇದ್ದಾರೆ. ಆದರೆ ಈ ದೇಶಕ್ಕೆ ಓಟ್ ಹಾಕೋ ಹಕ್ಕು ಬಂದಂಥ ದಿನದಿಂದ ಮತ ಖರೀದಿ ನಡೀತಾ ಇದೆಯಲ್ಲ, ಇದಕ್ಕೆ ಯಾರು ಹೊಣೆ? ಮತ ಕಳ್ಳತನ ಖಂಡನೀಯ, ಸೂಕ್ತ ತನಿಖೆ ಆಗಬೇಕು, ಸೂಕ್ತ ಚಿಕಿತ್ಸೆ ಏನು ಶಿಕ್ಷೆನೂ ಆಗಬೇಕು. ಆದರೆ ಇದೇ ಕಾಂಗ್ರೆಸ್ ಎಪ್ಪತ್ತೆಂಟು ವರ್ಷಗಳಿಂದ ಪ್ರತಿ ಚುನಾವಣೆಯಲ್ಲಿ, ನಾನು ಬರೀ ಕಾಂಗ್ರೆಸ್ ಅಂತ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್, ಬಿ ಜೆ ಪಿ, ಜನತಾದಳ ಯಾವ ಪಕ್ಷವೂ ಕೂಡ ಮತ ಖರೀದಿ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಇವರು? ಪ್ರತಿ ಚುನಾವಣೆಯಲ್ಲೂ ಹಣ ಕೊಟ್ಟು, ಹೆಂಡ ಕೊಟ್ಟು, ಮತದಾರರಿಗೆ ಆಮಿಷಗಳನ್ನ ಒಡ್ಡಿ ಮತವನ್ನು ಖರೀದಿ ಮಾಡ್ತಾ ಇದ್ದಾರಲ್ಲ, ಇದು ಕೂಡ ಮತ ಕಳ್ಳತನಕ್ಕೆ ಏನು ಎಷ್ಟು ಅಪರಾಧನೋ ಮತ ಖರೀದಿ ಕೂಡ ಅಷ್ಟೇ ಅಪರಾಧ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗುತ್ತೆ, ಖಂಡಿಸಲೇಬೇಕಾಗುತ್ತೆ. ಇದ್ರ ಬಗ್ಗೆನೂ ಕೂಡ ರಾಹುಲ್ ಗಾಂಧಿನೂ ಮಾತಾಡಬೇಕು, ಮಲ್ಲಿಕಾರ್ಜುನ್ ಖರ್ಗೆನೂ ಮಾತಾಡಬೇಕು, ಚುನಾವಣಾ ಆಯೋಗನೂ ಮಾತಾಡಬೇಕು. ಯಾಕೆ ಅಂತಂದರೆ ಎಪ್ಪತ್ತೆಂಟು ವರ್ಷಗಳಲ್ಲಿ ನೈಜ ಪ್ರಜಾಪ್ರಭುತ್ವ ಈ ದೇಶದಲ್ಲಿ ನಿಜವಾಗ್ಲೂ ಸ್ಥಾಪನೆ ಆಗಿಲ್ಲ. ಬಹುಜನ್ ಸಮಾಜ ಪಾರ್ಟಿಯ ಸಂಸ್ಥಾಪಕರಾದಂಥ ಮಾನ್ಯವರ್ ಕಾನ್ಶಿರಾಮ್ ಸಾಹೇಬರು ಭಾರತದ ಚುನಾವಣೆಯನ್ನು ಮನಿ ಮೀಡಿಯಾ ಮಾಫಿಯಾ ಇವತ್ತು ಕಂಟ್ರೋಲ್ ಮಾಡ್ತಾ ಇದೆ ಅಂತ ಹೇಳಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲೇ ಹೇಳಿದರು. ಸೊ ಇವತ್ತಿಗೂ ಕೂಡ ಚುನಾವಣೆಯಲ್ಲಿ ಹಣ ಬಹಳ ದೊಡ್ಡ ಪಾತ್ರವನ್ನು ವಹಿಸ್ತಾ ಇದೆ. ಮತ ಖರೀದಿಯನ್ನು ಮಾಡಲಿಕ್ಕೆ ಎಲ್ಲ ಪಕ್ಷಗಳು, irrespective of all except Bahujan Samaj Party, ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಾವು ಮತ ಖರೀದಿ ಮಾಡ್ತಕ್ಕಂಥ ಕೆಲಸವನ್ನು ಯಾವತ್ತೂ ಕೂಡ ಈವನ್ you ಪಿನಲ್ಲಿ ನಾಲ್ಕು ಸಾವಿರ ಸರ್ಕಾರ ಮಾಡಿದ್ದೀವಿ, ನಾವು ಮಾಡಿಲ್ಲ. ನಮ್ಮ ಪಕ್ಷ ಆನೆ ಗುರುತಿಗೆ ಒಂದು ಓಟ್ ಕೊಡಿ, ಆನೆ ಗುರುತಿಗೆ ಒಂದು ನೋಟ್ ಕೊಡಿ ಅಂತಲೇ ಜನರಿಂದನೇ ಓಟನ್ನು ಪಡ್ಕೊಂಡು ಜನರಿಂದನೇ ಹಣನೂ ಕೇಳಿ ಇವತ್ತು ಒಬ್ಬ ಹೆಣ್ಣುಮಗಳು ಅಕ್ಕ ಮಾಯಾವತಿ ನಾಲ್ಕು ಸಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಉದಾಹರಣೆ ಇದೆ. ನಾವು ಮತ ಕಳ್ಳತನನೂ ಮಾಡಿಲ್ಲ ಬಹುಜನ್ ಸಮಾಜ ಪಾರ್ಟಿ, ಮತ ಖರೀದಿನೂ ಕೂಡ ಮಾಡಿಲ್ಲ. ಮತದಾರರಿಗೆ ಮತದಾರರ ಮತದ ಮತದಾನದ ಮೌಲ್ಯ, ಓಟಿನ ಮೌಲ್ಯದ ಬಗ್ಗೆ ಅರಿವು ಮೂಡಿಸಿ, ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸಿ, ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ಜಾಗೃತಿ ಮೂಡಿಸೇ ನಾವು ಬಹುಜನ್ ಸಮಾಜ ಪಾರ್ಟಿ ರಾಜಕಾರಣ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಈ ಸಂದರ್ಭದಲ್ಲಿ ಮತ ಕಳ್ಳತನ ಎಷ್ಟು ಅಪರಾಧನೋ ಮತ ಖರೀದಿ ಕೂಡ ಅಷ್ಟೇ ಅಪರಾಧ ಅಂತ ಕಾಂಗ್ರೆಸ್ನವರು ಈ ಕ್ಷಣದಿಂದ ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲೂ ಮತ ಖರೀದಿಗೆ ಬ್ರೇಕ್ ಹಾಕಬೇಕು. ಅವ್ರಿಗೇನೋ ನೈತಿಕತೆ ಇದ್ದರೆ ಒಂದು ವೇಳೆ ಮತ ಖರೀದಿ ನಾವು ಮಾಡ್ತೀವಿ, ನೀವು ಮತ ಕಳ್ಳತನ ಮಾಡಬೇಡಿ ಅಂತ ಬಿ ಜೆ ಪಿಯವ್ರಿಗೆ ಹೇಳಿದ್ರೆ ಕಾಂಗ್ರೆಸ್ಸು ಕೂಡ ಪರೋಕ್ಷವಾಗಿ ಮತ ಖರೀದಿ ಮುಖಾಂತರ ಕಳ್ಳತನ ಮಾಡ್ತಾ ಇದೆ ಅಂತಲೇ ನಾವು ಭಾವಿಸ್ಕೊಬೇಕಾಗುತ್ತೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಒಂದೆರಡು ಪ್ರಮುಖವಾದಂಥ ವಿಚಾರಗಳನ್ನ ನಾನು ಪ್ರಸ್ತಾಪ ಮಾಡಬೇಕಾಗಿದೆ.
ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಕ್ಕೆ ಅತಿ ಮೈನಾರಿಟಿಗಳು ಮತ್ತು ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್. ಆದರೆ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ದಲಿತ ಸರ್ಕಾರ ಅಂತ ಹೇಳ್ತಾರೆ, ದಲಿತರ ಪರವಾದಂಥ ಸರ್ಕಾರ ಅಂತ ಹೇಳ್ತಾರೆ. ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಗಳಿದೆ, ಆದರೆ ಕೇವಲ ಎರಡೇ ಎರಡು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳಿದ್ದಾರೆ, ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದಂಥವ್ರು. ಸುಮಾರು ಇಪ್ಪತ್ತರಿಂದ ಮೂವತ್ತು ಜನ I A S ಅಧಿಕಾರಿಗಳು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದವರು ಎಲಿಜಿಬಲ್ ಇದ್ದಾರೆ ಡಿ ಸಿಗಳಾಗಲಿಕ್ಕೆ. ಆದರೆ ಈ ಸರ್ಕಾರ ಡಿ ಸಿಗಳನ್ನಾಗಿ S C S T I A S ಅಧಿಕಾರಿಗಳನ್ನ ನೇಮಕ ಮಾಡ್ತಾ ಇಲ್ಲ. ಯಾಕೆ? ನೀವೇನಾದ್ರು ವ್ಯಾಪಾರಕ್ಕಿಟ್ಟಿದ್ದೀರಾ ಜಿಲ್ಲಾಧಿಕಾರಿಗಳ ಹುದ್ದೆಗಳನ್ನ? ದುಡ್ಡು ಕೊಟ್ಟವ್ರಿಗೆ ಮಾತ್ರ ಜಿಲ್ಲಾಧಿಕಾರಿ ಹುದ್ದೆ ಅಂತನಾ, ಅಥವಾ ಎಸ್ ಸಿ ಎಸ್ ಟಿಗಳನ್ನ ಉದ್ದೇಶಪೂರ್ವಕವಾಗಿ ನೀವು ಜಿಲ್ಲಾಧಿಕಾರಿ ಸ್ಥಾನಗಳಿಂದ ದೂರ ಇಟ್ಟಿದ್ದೀರಾ ಅಂತ ನಾವು ಕೇಳಬೇಕಾಗಿದೆ. ದಲಿತ ವಿರೋಧಿ ಅಂತ ಹೇಳ್ತಕ್ಕಂತಹ, ಸಂವಿಧಾನ ವಿರೋಧಿ ಅಂತ ಹೇಳ್ತಕ್ಕಂಥ ಬಿ ಜೆ ಪಿ ಸರ್ಕಾರ ಕರ್ನಾಟಕದಲ್ಲಿದ್ದಾಗ ಹನ್ನೊಂದು ಜಿಲ್ಲೆಗಳಲ್ಲಿ S C S T I A S ಅಧಿಕಾರಿಗಳಿದ್ದರು. ಆದರೆ ದಲಿತರ ಪರ ಅಂತ ಹೇಳ್ತಕ್ಕಂಥ ಏನು ಕಾಂಗ್ರೆಸ್ ಸರ್ಕಾರ ಇದೆ, ಕೇವಲ ಎರಡು ಜಿಲ್ಲೆಯಲ್ಲಿ, ಒಂದೇ ಒಂದು ಜಿಲ್ಲೆನಲ್ಲಿದ್ದರು. ಬಹುಜನ್ ಸಮಾಜ್ ಪಾರ್ಟಿ ವಾಯ್ಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಈಗ ಹಾಸನ್ಗೆ ಒಬ್ಬ ದಲಿತ I A S ಅಧಿಕಾರಿಯನ್ನು ನೇಮಕ ಮಾಡಿದೆ. ಸೊ ಇನ್ನೂ ಇಪ್ಪತ್ತರಿಂದ ಇಪ್ಪತ್ತೈದು ಜನ I A S ಅಧಿಕಾರಿಗಳಾಗಿ ಜಿಲ್ಲಾಧಿಕಾರಿಗಳಾಗ ಅಂತ ಎಲಿಜಿಬಲ್ ಇರೋ ಇರೋ ಅಂಥವ್ರನ್ನ ಈ ಸರ್ಕಾರ ಜಿಲ್ಲಾಧಿಕಾರಿಗಳ ಹುದ್ದೆಗಳನ್ನ ನೀಡದೇನೆ ಅವ್ರಿಗೆ ಅನ್ಯಾಯ ಮಾಡ್ತಾರನ್ನ ಬಹುಜನ್ ಸಮಾಜ್ ಪಾರ್ಟಿ ಕಂಡೆ. ಮತದಾರರ ಪಟ್ಟಿ ಸಿದ್ಧಪಡಿಸುವಾಗ ಚುನಾವಣಾ ಆಯೋಗದ ಕರ್ತವ್ಯಗಳೇನು, ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಕರ್ತವ್ಯ ಎಲ್ಲಿ ಲೋಪ ಆಗಿದೆ ಅನ್ನೋದು ಕೂಡ ಎದ್ದು ಕಾಣಿಸ್ತಾ ಇದೆ. ಸೊ ಹಾಗಾಗಿ ಇವತ್ತೇನು ಕಾಂಗ್ರೆಸ್ನ ಲೋಕಸಭಾ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಮತ ಕಳುವಾಗಿದೆ, ಮತ ಕಳುವಿನ ಮುಖಾಂತರ ಬಿ ಜೆ ಪಿ ಅಧಿಕಾರ ಹಿಡ್ಕೊಂಡಿದೆ ಅಂತ ಏನು ಹೇಳ್ತಾರೆ, ಆ ಆರೋಪ ನೂರಕ್ಕೆ ನೂರು ಪರ್ಸೆಂಟು ಸತ್ಯ ಮತ್ತು ಆ ಆರೋಪದ ಬಗ್ಗೆ ಗಂಭೀರವಾದಂಥ ತನಿಖೆ ಆಗಬೇಕು. ಬಹುಜನ್ ಸಮಾಜ್ ಪಾರ್ಟಿ ಇದನ್ನು ಏನು ನನ್ನ ಪ್ರಕಾರ ಸುಪ್ರೀಂ ಕೋರ್ಟ್ನ ಹಾಲಿ ಮುಖ್ಯ ನ್ಯಾಯಾಧೀಶರ ಕಣ್ಗಾವಲಿನಲ್ಲಿ ತನಿಖೆ ಆಗಬೇಕು. ಯಾಕೆಂದರೆ ಇವತ್ತು ಎಲೆಕ್ಷನ್ ಕಮಿಷನ್ ವರ್ತನೆ ಮಾಡ್ತಾರ ಅಂತ, ಎಲೆಕ್ಷನ್ ಕಮಿಷನ್ ಅಂತಂದರೆ ಅದೊಂದು ಸಂಸ್ಥೆ, ಸ್ವತಂತ್ರ ಸಂಸ್ಥೆ. ಆದರೆ ಅದು ಯಾವುದೇ ಸ್ವತಂತ್ರ ಅಸ್ತಿತ್ವವನ್ನು ಉಳಿಸ್ಕೊಂಡಿಲ್ಲ ಅನ್ನೋ ರೀತಿಯಲ್ಲಿ ಅವರು ಎಲೆಕ್ಷನ್ ಕಮಿಷನ್ನ ಕಮಿಷನ್ಗಳು ಮಾತಾ ಚುನಾವಣಾ ಮುಖ್ಯ ಚುನಾವಣಾ ಅಧಿಕಾರಿಗಳು ಮಾತಾಡ್ತಾ ಇರೋದು ನೋಡೋದಾದರೆ they are not independent. ಅವ್ರನ್ನ ಬಿ ಜೆ ಪಿಯವರು ಅಥವಾ ನರೇಂದ್ರ ಮೋದಿ ಸರ್ಕಾರ ಮಾತಾಡಿಸ್ತಾ ಇದೆ. ಮತ್ತು ಚುನಾವಣಾ ಆಯೋಗ ಇ ವಿ ಎಮ್ಗೆ ಸಂಬಂಧಪಟ್ಟಂಥ ವಿಚಾರ ಆಗ್ಬೋದು, ಈ ರೀತಿ ಚುನಾವಣೆಗೆ ಸಂಬಂಧಪಟ್ಟಂಥ ಲೋಪಗಳ ಬಗ್ಗೆ ಒಂದಿಷ್ಟು ತನಿಖೆ ಮಾಡೋಕ್ಕೆ ರೆಡಿ ಇಲ್ಲ ಅನ್ನೋದಾದರೆ ಅವರು ಪರೋಕ್ಷವಾಗಿ ಈ ಅಕ್ರಮಕ್ಕೆ ಚುನಾವಣಾ ಆಯೋಗನೇ ಕುಮ್ಮಕ್ಕು ಕೊಡ್ತಾ ಇದೆ ಅನ್ನೋದಕ್ಕೆ ಇವತ್ತಿನ ಚುನಾವಣಾ ಅಧಿಕಾರಿಗಳ ವರ್ತನೆಗಳೇನಿದೆ ಅದೇ ಸಾಕ್ಷಿ. ಸೊ ಹಾಗಾಗಿ ಬಹಳ ಗಂಭೀರವಾದಂಥ ಲೋಪ ಆಗ್ತಾ ಇದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬುಡಮೇಲು ಮಾಡ್ತಕ್ಕಂಥ ಲೋಪ ಆಗ್ತಾ ಇದೆ. ಸೊ ಅದಕ್ಕೆ ಚುನಾವಣಾ ಆಯೋಗನೇ ಬಳಕೆ ಆಗ್ತಾ ಇದೆ ಅಂತಕ್ಕಂಥ ಆರೋಪ ಏನಿದೆ, ಈ ಆರೋಪ ನಿಜಕ್ಕೂ ಕೂಡ ಆಘಾತಕಾರಿಯಾದಂಥದ್ದು. ತಕ್ಷಣ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಮಧ್ಯಪ್ರವೇಶ ಮಾಡಿ ಈ ಪ್ರಕರಣವನ್ನು ಗಂಭೀರವಾಗಿ ತಗೊಬೇಕು. ಒಂದು ವೇಳೆ ಚುನಾವಣಾ ಆಯೋಗ ಬಿ ಜೆ ಪಿಯ ಏಜೆಂಟಾಗಿ ವರ್ತನೆ ಮಾಡಿದರೆ ಆ ಚುನಾವಣಾ ಆಯೋಗದ ಎಲ್ಲ ಅಧಿಕಾರಿಗಳ ಮೇಲೆ ಮೊಕದ್ದಮೆ ದಾಖಲಾಗಬೇಕು, ಸೂಕ್ತ ಅವ್ರಿಗೆ ಶಿಕ್ಷೆ ಕೂಡ ಆಗಬೇಕು ಅಂತೇಳಿ ಬಹುಜನ್ ಸಮಾಜ ಪಾರ್ಟಿ ಆಗ್ರಹ ಮಾಡುತ್ತೆ.